ಇನ್ನೆರಡು ದಿನಗಳಲ್ಲಿ ಕುರ್ಚಿ ಕಾಳಗಕ್ಕೆ ಕ್ಲೈಮ್ಯಾಕ್ಸ್ ಬರುತ್ತೆ, ಕ್ಲೈಮ್ಯಾಕ್ಸ್ ಹಂತಕ್ಕೆ ಬರುತ್ತೆ ಅಂತ ಹೇಳಿ ರಾಜಣ್ಣ ಹೇಳಿದ್ದಾರೆ. ಸಿದ್ದರಾಮಯ್ಯನವರೇ ಮುಂದುವರಿತಾರೆ, ಇನ್ನುಳಿದ ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತ ಹೇಳಿ KN Rajanna ಹೇಳಿದ್ದಾರೆ. ಇನ್ನೆರಡು ದಿನಗಳಲ್ಲಿ ಕುರ್ಚಿ ಕಾಳಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪುತ್ತೆ. ಸಿಎಂ ಆಗಿ ಸಿದ್ದರಾಮಯ್ಯ ಮುಂದುವರಿತಾರೆ, ಯಾವುದೇ ಗೊಂದಲ ಬೇಡ. ರಿಪಬ್ಲಿಕ್ ಕನ್ನಡದಲ್ಲಿ KN Rajanna ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಮಾತಾಡ್ತಾ ಹೈಕಮಾಂಡ್ ಏನು ಹೇಳಿಲ್ಲ ಅಂದ್ರೆ ಯಥಾಸ್ಥಿತಿ ಅಂತ ಹೇಳಿ ಅರ್ಥ, ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತ ಹೇಳಿ ಅರ್ಥ. ಡಿ ಕೆ ಶಿವಕುಮಾರ್ನ rahul gandhi ಭೇಟಿ ಮಾಡಿಲ್ಲ, ಆದ್ರೆ ಸಿದ್ದರಾಮಯ್ಯರನ್ನ rahul gandhi ಭೇಟಿ ಮಾಡಿದ್ದಾರೆ. ಇದರ ಅರ್ಥ ಸಮ್ ರಿಸರ್ವೇಶನ್ is there ಅಂತ ಅನ್ನೋದನ್ನ ರಾಜಣ್ಣ ಹೇಳಿದ್ದಾರೆ. ಹೀಗೆಲ್ಲ ಇರುವಾಗ ರಾಜಣ್ಣ ಅವ್ರು ಹೇಳ್ತಾರೆ ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತೇಳಿ. ಮತ್ತೊಂದ್ ಕಡೆ ಎಲ್ಲ ಹೇಳ್ತಾರೆ ನೋಡಿ, ಈ ಚುನಾವಣೆ ಇತ್ತಲ್ಲ, ಈಗ ನಡೆದ ಚುನಾವಣೆಯಲ್ಲಿ ನಾವು ಬಹುಮತಕ್ಕೆ ಬಂದ್ವಿ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಒಂದ್ ವೇಳೆ dk shivakumar ಮುಖ್ಯಮಂತ್ರಿ ಆಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಚುನಾವಣೆಗೆ ಹೋಗೋಣ ಅಂತ ಹೇಳಿ ಹೇಳ್ತಾ ಇದ್ದಾರೆ. dk shivakumar ನೇತೃತ್ವದಲ್ಲಿ ಚುನಾವಣೆಗೆ ಹೋಗೋಣ, ಬಹುಮತ ಬಂದ್ರೆ dk shivakumar ಸಿಎಂ ಆಗ್ಲಿ. ಡಿಸಿಎಂ ಡಿಕೆ ಶಿವಕುಮಾರ್ಗೆ ರಾಜಣ್ಣ ಸವಾಲ್ ಹಾಕಿದ್ದಾರೆ. ರಾಜಣ್ಣನವರು ಮುಂದುವರೆದು ಹೇಳಿರೋದು, ಶಾಸಕರನ್ನ ದೆಹಲಿಗೆ ಕಳಿಸಿದ್ದು ಹೈಕಮಾಂಡ್ಗೆ ಗೊತ್ತು. ಥ್ರೆಟ್ ಮಾಡ್ತಿದ್ದಾರೋ, ದ್ವೇಷ ಮಾಡ್ತಿದ್ದಾರೋ, ಪ್ರೀತಿ ಮಾಡ್ತಿದ್ದಾರೋ, ಭಯ ಹುಟ್ಟಿಸ್ತಾ ಇದ್ದಾರೋ ಗೊತ್ತಿಲ್ಲ, ಕ್ವಶನ್ ಮಾರ್ಕ್ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಸಿಎಂ ಆಗಿ ಸಿದ್ದರಾಮಯ್ಯರೇ ಮುಂದುವರಿತಾರೆ ಅಂತ ಹೇಳಿ ಹೇಳಿದ್ದಾರೆ ರಾಜಣ್ಣ.
ನಮ್ಮ ಜೊತೆಗೆ ಮಾಜಿ ಸಚಿವರಾದಂತ KN Rajanna ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ರಾಜ್ಯದಲ್ಲಿ ರಾಜಕೀಯ ಬಿಕ್ಕಟ್ಟಾಗ್ತಾ ಇದೆ, ತಾವೇನ್ ಹೇಳ್ತೀರಿ?
ಎಲ್ಲಿದೆ ರೀ ಬಿಕ್ಕಟ್ಟು? ಬಿಕ್ಕಟ್ಟು ಇಲ್ಲ, ಇಕ್ಕಟ್ಟು ಇಲ್ಲ, ಎಲ್ಲ ಸರಿಗಿದೆ, ಸೀ ಸಾದಾ ಇದೆ. ಇನ್ ಒನ್ ಆರ್ ಟೂ ಡೇಸ್ ನಲ್ಲಿ ಹೈಕಮಾಂಡ್ ಅಲ್ಲಿ ಕ್ಲಾರಿಫೈ ಮಾಡ್ತಾರೆ ಅಷ್ಟೇ.
ಅಂದ್ರೆ ಹೈಕಮಾಂಡ್ ನಾಯಕ ಹೈಕಮಾಂಡ್ ನಾಯಕರು ಸಿಎಂ ಡಿ ಸಿಎಂ ಕರೀತಾರ ಅಂತ ಸರ್?
ನನ್ನ ವೈಯಕ್ತಿಕ ಇದ್ರ ಪ್ರಕಾರ ಯಾರನ್ನು ಕರೆಯಲ್ಲ. Rahul Gandhi will send his message through somebody. ಈಗ ಹಿಂದೆ ಸಿದ್ದರಾಮಯ್ಯನವ್ರನ್ನ ಚೀಫ್ ಮಿನಿಸ್ಟರ್ ಮಾಡಿದಾಗ, ಇವ್ರನ್ನ ಡಿ ಸಿ ಎಂ ಮಾಡಿದಾಗ rahul gandhi ಹೇಳಿದ್ರೆ ಕರೆದು ಇವರಿಬ್ಬರನ್ನು. Only Venugopal has made a statement to the media. So ಈಗಲೂ ಹಂಗೇನೋ ಮಾಡ್ತಾರೆ ಯಾರಾದ್ರೂ ಒಬ್ರು.
ಅಂದ್ರೆ D C M D K Shivakumar ನನ್ನ ಕರೆದು ಮಾತನಾಡಿಸ್ತಾರೆ ಅನ್ನುವಂತ ಆಶಾಭಾವದಲ್ಲಿದ್ದಾರೆ ಸರ್.
ನೋಡಿ, ಡಿ ಕೆ ಶಿವಕುಮಾರ್ಗೆ ಹೈಕಮಾಂಡ್ is unhappy ಅನ್ನೋದನ್ನ ತಿಳ್ಕೋಬೇಕು. ಅವ್ರು ಎರಡೆರಡು ದಿವಸ ಡೆಲ್ಲಿಲಿದ್ದು ಅವ್ರಿಗೆ ಅಪಾಯಿಂಟ್ಮೆಂಟ್ ಕೊಡಲ್ಲ rahul gandhi. ಇವರು ಯಾರು ನಮ್ಮ ಹರಿಪ್ರಸಾದ್ ಅವರು ಹೋಗಿ ಅವ್ರು ಹೋಗಿ ಮೀಟ್ ಮಾಡ್ಕೊಂಡ್ ಬರ್ತಾರೆ.
ಅಲ್ಲೆಲ್ಲ ಮಾಡ್ಲಿ ಹೈಕಮಾಂಡ್. ಈಗ ಮೇಜರ್ ಮೀಟ್ ಮಾಡ್ಬೇಕಾಗಿರೋದು rahul gandhi ಅವರಿಗೆ. ಈಗ rahul gandhi ಹೊರತುಪಡಿಸಿ ಶಿವಕುಮಾರ್ ಅವರು ಎಲ್ಲಾನು ಭೇಟಿ ಮಾಡಿದ್ದಾರೆ, ಸಿದ್ದರಾಮಯ್ಯನವರು rahul gandhi ಅವರನ್ನು ಭೇಟಿ ಮಾಡಿದ್ದಾರೆ, ಇತ್ತೀಚೆಗೆ ಹರಿಪ್ರಸಾದ್ ಅವರಿಗೂ ಭೇಟಿ ಮಾಡ್ಕೊಂಡ್ ಬಂದಿದ್ದಾರೆ. ಇವರು ಭೇಟಿ ಮಾಡ್ತಾ ಇಲ್ಲ ಅಂದ್ರೆ ಸಮ್ ರಿಸರ್ವೇಶನ್ is there ಅಂತ ಹೇಳ್ಕೋಬೋದೋ ಇಲ್ವೋ ಹೇಳಿ, ಹೌದಾ ಇಲ್ಲ? ಸೊ ಅದನ್ನ you should understand.
ಅಲ್ಲ, ಬೇಕಂತಲೇ rahul gandhi ಅವರು ಮಾತನಾಡಿಸ್ತಾ ಇಲ್ವಾ ಸರ್ ಡಿ ಸಿ ಎಂ ಅವ್ರನ್ನ, ಅಥವಾ ಏನು ವಿಷಯ ಅಂತ?
ನನಗ್ ಗೊತ್ತಿಲ್ಲ, ನಾನು ಯಾರು ಹೇಳಿದ್ದಲ್ಲ. My inference is like that, my understanding is that.
ಆದ್ರೆ ಶಾಸಕರನ್ನ ಕಳಿಸಿ ಒಂದ್ ರೀತಿ ಥ್ರೆಟನ್ ಮಾಡ್ತಾ ಇದಾರೆ ಸರ್ ಹೈಕಮಾಂಡ್ಗೆ ಅಂತ ಸರ್.
ಅದು ಅವ್ರಿಗೆ ಗೊತ್ತು, ನಾನು ನಾನು ಹೆಂಗ್ ಹೇಳಕ್ಕಾಗ್ತದೆ?
ಬಿಕ್ಕಟ್ಟು ಎಷ್ಟು ದಿನ ಮುಂದುವರಿಬಹುದು ಅಂತ ಸರ್ ಇದು?
Very shortly it may resolve.
ಹಾ ಸರ್, ಬಟ್ ಸಿದ್ದರಾಮಯ್ಯ ಅವರು ಐದು ವರ್ಷ ಕಂಪ್ಲೀಟ್ ಮಾಡ್ತಾರ ಅನ್ನೋ ತಮ್ಮ ಆಶಾಭಾವ ಹಾಗೆ ಇರುತ್ತೆ.
ನೋಡಿ, ಅದೆಲ್ಲ ಹೈಕಮಾಂಡ್ ಸೇರಿದ್ದು.
dk shivakumar ಒಂದ್ ನೆಕ್ಸ್ಟ್ ಸ್ಟೆಪ್ ಏನ್ ತಗೋಬಹುದು ಸರ್? ಹೀಗೆ
ನನ್ಗೇನ್ ಗೊತ್ತು, ನಾನೇನ್ ಶಾಸ್ತ್ರ ಹೇಳ್ತೀರ
ತಮ್ಮ ಜೊತೆಗೆ ವಿರೋಧಿಗಳನ್ನು ಚೆನ್ನಾಗಿ ಅರ್ತಿರ್ತಾರೆ ಅಂತ ಸರ್ ಸಿದ್ದರಾಮಯ್ಯ ಅವರು ಮಾತು ಹೇಳಿದ್ರು. ಹೈಕಮಾಂಡ್ ಹೇಳಿದಂಗೆ ನಾನು ಕೇಳ್ತೇನೆ, ಹೇಳಿದ್ರೆ ಬಿಡ್ತಾರೆ ಅಂತ
ಅಷ್ಟೇ. ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಈಗ ಲೀಡರ್ಶಿಪ್ ವಿಚಾರದಲ್ಲಿ ಯಾರೇನ್ ಮಾತಾಡಂಗಿಲ್ಲ. It is only finally high command will decide, ಗೊತ್ತಾಯ್ತಾ? ನಾವೆಲ್ಲ ಹೋಪ್ಫುಲ್ ಆಗಿರೋದು ಸಿದ್ದರಾಮಯ್ಯ will continue ಅಂತ.
ಆದ್ರೆ ಅದೇ ಡಿ ಸಿ ಎಂ ಯಾಕೆ ಅನ್ವಯ ಆಗಲ್ಲ ಅಂತ ಸರ್? ಈಗ ಹೈಕಮಾಂಡ್ ಏನು ಹೇಳಿಲ್ಲ ಅಂದ್ರೆ ಈಗ ನಾಯಕತ್ವ ಬದಲಾವಣೆ ಇಲ್ಲ ಅಂತ ತಾನೇ ಅರ್ಥ ಸರ್ ಅದು.
ಹೈಕಮಾಂಡ್ ಅಲ್ಲಿ ಏನು ಹೇಳಲಿಲ್ಲ ಅಂತ ಹೇಳಿದ್ರೆ ಸ್ಟೇಟಸ್ ಕೋ ಅಂತ ಅರ್ಥ, ಅರ್ಥೈಸ್ಕೋಬೇಕು.
ಇನ್ನೆರಡು ದಿನಗಳಲ್ಲಿ ಕುರ್ಚಿ ಕಾಳಗಕ್ಕೆ ಕ್ಲೈಮ್ಯಾಕ್ಸ್ ಬರುತ್ತೆ, ಕ್ಲೈಮ್ಯಾಕ್ಸ್ ಹಂತಕ್ಕೆ ಬರುತ್ತೆ ಅಂತ ಹೇಳಿ ರಾಜಣ್ಣ ಹೇಳಿದ್ದಾರೆ. ಸಿದ್ದರಾಮಯ್ಯನವರೇ ಮುಂದುವರಿತಾರೆ, ಇನ್ನುಳಿದ ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತ ಹೇಳಿ kn rajanna ಹೇಳಿದ್ದಾರೆ. ಇನ್ನೆರಡು ದಿನಗಳಲ್ಲಿ ಕುರ್ಚಿ ಕಾಳಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪುತ್ತೆ. ಸಿಎಂ ಆಗಿ ಸಿದ್ದರಾಮಯ್ಯ ಮುಂದುವರಿತಾರೆ, ಯಾವುದೇ ಗೊಂದಲ ಬೇಡ. republic kannadaದಲ್ಲಿ kn Rajanna exclusive ಆಗಿ ಮಾತಾಡಿದ್ದಾರೆ. republic kannadaಕ್ಕೆ ಮಾತಾಡ್ತಾ ಹೈಕಮಾಂಡ್ ಏನು ಹೇಳಿಲ್ಲ ಅಂದ್ರೆ ಯಥಾಸ್ಥಿತಿ ಅಂತ ಹೇಳಿ ಅರ್ಥ, ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತ ಹೇಳಿ ಅರ್ಥ. ಡಿ ಕೆ ಶಿವಕುಮಾರ್ನ rahul gandhi ಭೇಟಿ ಮಾಡಿಲ್ಲ, ಆದ್ರೆ ಸಿದ್ದರಾಮಯ್ಯರನ್ನ rahul gandhi ಭೇಟಿ ಮಾಡಿದ್ದಾರೆ. ಇದರ ಅರ್ಥ ಸಮ್ ರಿಸರ್ವೇಶನ್ is there ಅಂತ ಅನ್ನೋದನ್ನ ರಾಜಣ್ಣ ಹೇಳಿದ್ದಾರೆ. ಹೀಗೆಲ್ಲ ಇರುವಾಗ ರಾಜಣ್ಣ ಅವ್ರು ಹೇಳ್ತಾರೆ ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತೇಳಿ. ಮತ್ತೊಂದ್ ಕಡೆ ಎಲ್ಲ ಹೇಳ್ತಾರೆ ನೋಡಿ, ಈ ಚುನಾವಣೆ ಇತ್ತಲ್ಲ, ಈಗ ನಡೆದ ಚುನಾವಣೆಯಲ್ಲಿ ನಾವು ಬಹುಮತಕ್ಕೆ ಬಂದ್ವಿ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಒಂದ್ ವೇಳೆ dk shivakumar ಮುಖ್ಯಮಂತ್ರಿ ಆಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಚುನಾವಣೆಗೆ ಹೋಗೋಣ ಅಂತ ಹೇಳಿ ಹೇಳ್ತಾ ಇದ್ದಾರೆ. dk shivakumar ನೇತೃತ್ವದಲ್ಲಿ ಚುನಾವಣೆಗೆ ಹೋಗೋಣ, ಬಹುಮತ ಬಂದ್ರೆ dk shivakumar ಸಿಎಂ ಆಗ್ಲಿ. ಡಿಸಿಎಂ ಡಿ ಕೆ ಶಿವಕುಮಾರ್ಗೆ ರಾಜಣ್ಣ ಸವಾಲ್ ಹಾಕಿದ್ದಾರೆ. ರಾಜಣ್ಣನವರು ಮುಂದುವರೆದು ಹೇಳಿರೋದು, ಶಾಸಕರನ್ನ ದೆಹಲಿಗೆ ಕಳಿಸಿದ್ದು ಹೈಕಮಾಂಡ್ಗೆ ಗೊತ್ತು. ಥ್ರೆಟ್ ಮಾಡ್ತಿದ್ದಾರೋ, ದ್ವೇಷ ಮಾಡ್ತಿದ್ದಾರೋ, ಪ್ರೀತಿ ಮಾಡ್ತಿದ್ದಾರೋ, ಭಯ ಹುಟ್ಟಿಸ್ತಾ ಇದ್ದಾರೋ ಗೊತ್ತಿಲ್ಲ, ಕ್ವಶನ್ ಮಾರ್ಕ್ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಸಿಎಂ ಆಗಿ ಸಿದ್ದರಾಮಯ್ಯರೇ ಮುಂದುವರಿತಾರೆ ಅಂತ ಹೇಳಿ ಹೇಳಿದ್ದಾರೆ ರಾಜಣ್ಣ.
ನಮ್ಮ ಜೊತೆಗೆ ಮಾಜಿ ಸಚಿವರಾದಂತ KN Rajanna ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ರಾಜ್ಯದಲ್ಲಿ ರಾಜಕೀಯ ಬಿಕ್ಕಟ್ಟಾಗ್ತಾ ಇದೆ, ತಾವೇನ್ ಹೇಳ್ತೀರಿ?
ಎಲ್ಲಿದೆ ರೀ ಬಿಕ್ಕಟ್ಟು? ಬಿಕ್ಕಟ್ಟು ಇಲ್ಲ, ಇಕ್ಕಟ್ಟು ಇಲ್ಲ, ಎಲ್ಲ ಸರಿಗಿದೆ, ಸಾದಾ ಇದೆ. ಇನ್ ಒನ್ ಆರ್ ಟೂ ಡೇಸ್ ನಲ್ಲಿ ಹೈಕಮಾಂಡ್ ಅಲ್ಲಿ ಕ್ಲಾರಿಫೈ ಮಾಡ್ತಾರೆ ಅಷ್ಟೇ.
ಅಂದ್ರೆ ಹೈಕಮಾಂಡ್ ನಾಯಕ ಹೈಕಮಾಂಡ್ ನಾಯಕರು ಸಿಎಂ ಡಿ ಸಿಎಂ ಕರೀತಾರ ಅಂತ ಸರ್?
ನನ್ನ ವೈಯಕ್ತಿಕ ಇದ್ರ ಪ್ರಕಾರ ಯಾರನ್ನು ಕರೆಯಲ್ಲ. Rahul Gandhi will send his message to somebody. ಈಗ ಹಿಂದೆ ಸಿದ್ದರಾಮಯ್ಯನವ್ರನ್ನ ಚೀಫ್ ಮಿನಿಸ್ಟರ್ ಮಾಡಿದಾಗ, ಇವ್ರನ್ನ ಡಿ ಸಿ ಎಂ ಮಾಡಿದಾಗ rahul gandhi ಹೇಳಿದ್ರೆ ಕರೆದು ಇವರಿಬ್ಬರನ್ನು. Only Venugopal has made a statement to the media. So ಈಗಲೂ ಹಂಗೇನೋ ಮಾಡ್ತಾರೆ ಯಾರಾದ್ರೂ ಒಬ್ರು.
ಅಂದ್ರೆ D C M D K Shivakumar ನಾನು ಕರೆದು ಮಾತನಾಡಿಸ್ತಾರೆ ಅನ್ನೋ ಅಂತ ಆಶಾಭಾವದಲ್ಲಿದ್ದಾರೆ ಸರ್.
ನೋಡಿ, ಡಿ ಕೆ ಶಿವಕುಮಾರ್ಗೆ ಹೈಕಮಾಂಡ್ is unhappy ಅನ್ನೋದನ್ನ ತಿಳ್ಕೋಬೇಕು. ಅವ್ರು ಎರಡೆರಡು ದಿವಸ ಡೆಲ್ಲಿಲಿದ್ದು ಅವ್ರಿಗೆ ಅಪಾಯಿಂಟ್ಮೆಂಟ್ ಕೊಡಲ್ಲ rahul gandhi. ಇವರು ಯಾರು ನಮ್ಮ ಹರಿಪ್ರಸಾದ್ ಅವರು ಹೋಗಿ ಅವ್ರು ಹೋಗಿ ಮೀಟ್ ಮಾಡ್ಕೊಂಡ್ ಬರ್ತಾರೆ. ಅಲ್ಲೆಲ್ಲ ಮಾಡ್ಲಿ ಹೈಕಮಾಂಡ್. ಈಗ ಮೇಜರ್ ಮೀಟ್ ಮಾಡ್ಬೇಕಾಗಿರೋದು rahul gandhi ಅವರಿಗೆ. ಈಗ rahul gandhi ಹೊರತುಪಡಿಸಿ ಶಿವಕುಮಾರ್ ಅವರು ಎಲ್ಲಾನು ಭೇಟಿ ಮಾಡಿದ್ದಾರೆ. ಸಿದ್ದರಾಮಯ್ಯನವರು rahul gandhi ಅವರನ್ನು ಭೇಟಿ ಮಾಡಿದ್ದಾರೆ. ಇತ್ತೀಚೆಗೆ ಹರಿಪ್ರಸಾದ್ ಅವರು ಭೇಟಿ ಮಾಡ್ಕೊಂಡ್ ಬಂದಿದ್ದಾರೆ. ಇವರು ಭೇಟಿ ಮಾಡ್ತಾ ಇಲ್ಲ ಅಂದ್ರೆ ಸಮ್ ರಿಸರ್ವೇಶನ್ is there ಅಂತ ಹೇಳ್ಕೋಬೋದೋ ಇಲ್ವೋ ಹೇಳಿ, ಹೌದಾ ಇಲ್ಲ? ಸೊ ಅದನ್ನ you should understand.
ಅಲ್ಲ, ಬೇಕಂತಲೇ rahul gandhi ಅವರು ಮಾತನಾಡಿಸ್ತಾ ಇಲ್ವಾ ಸರ್ ಡಿ ಸಿ ಎಂ ಅವ್ರನ್ನ, ಅಥವಾ ಏನು ವಿಷಯ ಅಂತ?
ನನಗ್ ಗೊತ್ತಿಲ್ಲ, ನಾನು ಯಾರು ಹೇಳಿದ್ದಲ್ಲ. My inference is like that, my understanding is that.
ಆದ್ರೆ ಶಾಸಕರನ್ನ ಕಳಿಸಿ ಒಂದ್ ರೀತಿ ಥ್ರೆಟನ್ ಮಾಡ್ತಾ ಇದಾರೆ ಸರ್ ಹೈಕಮಾಂಡ್ಗೆ ಅಂತ ಸರ್.
ಅದು ಅವ್ರಿಗೆ ಗೊತ್ತು, ನಾನು ನಾನು ಹೆಂಗ್ ಹೇಳಕ್ಕಾಗ್ತದೆ?
ಬಿಕ್ಕಟ್ಟು ಎಷ್ಟು ದಿನ ಮುಂದುವರಿಬಹುದು ಅಂತ ಸರ್ ಇದು?
Very shortly it may resolve.
ಹಾ ಸರ್, ಬಟ್ ಸಿದ್ದರಾಮಯ್ಯ ಅವರು ಐದು ವರ್ಷ ಕಂಪ್ಲೀಟ್ ಮಾಡ್ತಾರ ಅನ್ನೋ ತಮ್ಮ ಆಶಾಭಾವ ಹಾಗೆ ಇರುತ್ತೆ.
ಅದೆಲ್ಲ ಹೈಕಮಾಂಡ್ ಸೇರಿದ್ದು.
ಡಿ ಕೆ ಶಿವಕುಮಾರ್ ಒಂದ್ ನೆಕ್ಸ್ಟ್ ಸ್ಟೆಪ್ ಏನ್ ತಗೋಬಹುದು ಸರ್? ಹೀಗೆ
ನನ್ಗೇನ್ ಗೊತ್ತು, ನಾನೇನ್ ಶಾಸ್ತ್ರ ಹೇಳ್ತೀನ
ತಮ್ಮ ಜೊತೆಗೆ ವಿರೋಧಿಗಳನ್ನು ಚೆನ್ನಾಗಿ ಅರ್ತಿರ್ತಾರೆ ಅಂತ ಸರ್ ಸಿದ್ದರಾಮಯ್ಯ ಅವರು ಮಾತು ಹೇಳಿದ್ರು. ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳ್ತಾನೆ, ಹೇಳಿದ್ರೆ ಬಿಡ್ತಾರೆ ಅಂತ ಸರ್.
ಅಷ್ಟು. ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಈಗ ಲೀಡರ್ಶಿಪ್ ವಿಚಾರದಲ್ಲಿ ಯಾರೇನ್ ಮಾತಾಡಂಗಿಲ್ಲ. It is only finally high command will decide. ಗೊತ್ತಾಯ್ತಾ? ನಾವೆಲ್ಲ ಹೋಪ್ಫುಲ್ ಆಗಿರೋದು ಸಿದ್ದರಾಮಯ್ಯ will continue ಅಂತ.
ಆದ್ರೆ ಅದೇ ಡಿಸಿಎಂ ಯಾಕೆ ಅನ್ವಯ ಆಗಲ್ಲ ಅಂತ ಸರ್? ಈಗ ಹೈಕಮಾಂಡ್ ಏನು ಹೇಳಿಲ್ಲ ಅಂದ್ರೆ ಈಗ ನಾಯಕತ್ವ ಬದಲಾವಣೆ ಇಲ್ಲ ಅಂತ ತಾನೇ ಅರ್ಥ ಸರ್ ಅದು.
ಹೈಕಮಾಂಡ್ ಅಲ್ಲಿ ಏನು ಹೇಳಲಿಲ್ಲ ಅಂತ ಹೇಳಿದ್ರೆ ಸ್ಟೇಟಸ್ ಕೋ ಅಂತ ಅರ್ಥ ಅರ್ಥೈಸ್ಕೋಬೇಕು.
ಕಾಂತರಾಜ್ ಜೊತೆ ಬಸವರಾಜ್ ಚರಂತಿಮಠ, republic kannada, ಬೆಂಗಳೂರು.